ಎಲ್ರಿಗೂ ನಮಸ್ತೆ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಓಕೆ, ನಮ್ ಜೊತೆ ಇದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕಲಿಯುಗದ ಶ್ರವಣ ಕುಮಾರ ಅಂತಾನೆ ಪ್ರಸಿದ್ಧಿಯಾಗಿರ್ತಕ್ಕಂತಹ ನಮ್ಮ Vinod Raj ಸರ್ ಜೊತೆಲೇ ಇದ್ದಾರೆ. ಸೊ ಅವ್ರನ್ನೇ ಮಾತಾಡ್ಸುವಂತ ಒಂದು ಪ್ರಯತ್ನ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶಾದ್ಯಂತ ಕೊಂಡಾಡ್ತಾ ಇದ್ದಾರೆ ತಮ್ಮನ್ನ. ಒಂದ್ ಕಡೆ ಅಂದ್ರೆ ಇವತ್ತಿನ ದಿನದಲ್ಲಿ ತಾಯಿ ತಂದೆ ಏನಾದ್ರು ದೈವಾಧೀನರಾದ್ರು ಅಂತಂದ್ರೆ ಇಮ್ಮಿಡಿಯೇಟ್ಲಿ ಅವ್ರ ಆಸ್ತಿ ಇನ್ನೊಂದು ಮತ್ತೊಂದು ಆ ತರ ನೋಡುವಂತ ಕಾಲದಲ್ಲಿ ಅವರಿಗೆ ಒಂದು ದೇವಸ್ಥಾನನೇ ಕಟ್ಸಿ ಅವ್ರನ್ನ ದೇವ್ರ ರೂಪದಲ್ಲಿ ನೋಡ್ತಾ ಇರ್ತಕ್ಕಂತ ನೀವು ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಇಲ್ಲ, ಯಾಕೆ ಅಂದ್ರೆ ತಾಯಿ ಅವ್ರಿನ್ನೆಷ್ಟು ನನಗೆ ಆ ಪ್ರೀತಿ ತೋರಿಸಿದ್ರೆ ನಾನು ಇದನ್ ಮಾಡ್ಬೋದು ಅನ್ನುವಂಥದ್ದು ನಾವು ಊಹಿಸ್ಕೋಬೇಕು. ಈಗ ನಾನು ಹೆಣ್ಮಗಳು ಅಲ್ಲ, ಸ್ಮಾರಕ ಕಟ್ಟಕ್ಕೆ ಗಂಡು ಹುಡುಗ ಆದ್ರೂ ನನ್ನ ಮೇಲೆ ಅವ್ರು ಇನ್ನೆಷ್ಟು ಪ್ರೀತಿ, ವಾತ್ಸಲ್ಯ, ಮಮತೆ, ಕರುಣೆ, ನಂಬಿಕೆ, ವಿಶ್ವಾಸ ಅವರೆಷ್ಟು ಮಟ್ಟಿಗೆ ನನಗೆ ತೋರಿಸಿದ್ರೆ ನಾನು ಅವ್ರಿಗೆ ದೇವಸ್ಥಾನ ಕಟ್ಬೋದು ಅನ್ನುವಂಥದ್ದು ಭಾರಿ ದೊಡ್ಡ ವಿಷಯ. ಹಾಗಾಗಿ ತಾಯಿನೇ ಮೊದಲನೇ ಗುರು. ತಾಯಿ ಹೇಗೆ ಪೋಷಿಸ್ತಾಳೋ, ತಾಯಿ ಪೋಷಣೆ ಮೇಲೆನೆ ಎಲ್ಲವೂ ಹೋಗುದು. ಏನ್ ತಾಯಿ ಮಕ್ಕಳಿಗೆ ಹೇಳ್ಕೊಡ್ತಾರೋ ಅದ್ರ ಮೇಲೆ ಮಕ್ಕಳು ಭವಿಷ್ಯ ಕೂತ್ಕೊಂಡ್ಬಿಡೋದು. ಯಾವ ದಾರಿ ಸರಿ ಅಂತ ಹೇಳ್ತಾರೋ ಆ ದಾರಿಲಿ ಹೋದ್ರೆ ಮಾತ್ರ ಮಕ್ಕಳಿಗೆ ಅದು ಶ್ರೇಯಸ್ಸು. ಹಾಗಾಗಿ ನಾನು ಒಂದ್ 25 ಅಲ್ಲ, ನಾನು 30 ಅಲ್ಲ, ನಾನು 50, 55, 56ರಲ್ಲೂ ನನಗೆ ಕಪಾಳ ಕೊಡಿದೆ ಎಲ್ರು ಮುಂದೆ ಆಫೀಸಲ್ಲಿ. ಕೋಪನ ನೀನು ಯಾವಾಗ ನಿನ್ ಕೋಪನ ನೀನ್ ಕಂಟ್ರೋಲ್ ಮಾಡಕ್ಕಾಗಲ್ವೋ ಯಾವಾಗ ನಿನ್ನಿಂದ ಏನು ಮಾಡಕ್ಕಾಗಲ್ಲ. ಏನೋ ಮನುಷ್ಯನಿಗೆ ನಾ ಏನ್ ಹೇಳ್ತಾ ಇದ್ದೀನಿ, ಆ ಒಳ್ಳೆ ಮಾರ್ಗದರ್ಶನ ತೋರಿಸುವಂತವಳು ತಾಯಿ. ಆ ಮಾರ್ಗದರ್ಶನ ತೋರಿಸಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ, ಬಾಳಕ್ಕಾಗಲ್ಲ, ಎಲ್ಲೋ ಒಂದ್ ಕಡೆ ಹದಗೆಟ್ಟು ಹೋಗ್ತಾರೆ. ನಾ ಸ್ಕೂಲಲ್ಲಿ ಇದ್ದಾಗ್ಲೂ ಕೂಡ ನಮ್ಮಮ್ಮ ಬಂದು ಹೈಯರ್ ಸೆಕೆಂಡರಿ ಲೆವೆಲ್ಲು ಎಲ್ಲಾ ಟೈಮಲ್ಲೂ ಬಂದು ಇನ್ಸ್ಪೆಕ್ಟ್ ಮಾಡೋರು. ನಮ್ಮ ಹೆಡ್ ಮಾಸ್ಟರ್ ಹೇಳೋರು, ನಿಮ್ ತರ ಪ್ರತಿ ತಾಯಿನೂ ಬಂದು ಮಕ್ಕಳು ಏನ್ ಮಾಡ್ತಾರೆ ಅಂತ ನೋಡಿದ್ರೆ ಮಕ್ಕಳು ಯೋಗ್ಯತೆ ಗೊತ್ತಾಗತ್ತೆ, ಇಲ್ಲಾಂದ್ರೆ ಆಗಲ್ಲ. ನಾನು ವೆಂಕಟರಾಮನ್ ಸ್ಟ್ರೀಟ್ ಚೆನ್ನೈನಲ್ಲಿ ಇದ್ದಾಗ ಅದ್ರ ಪ್ಯಾರಲಲ್ ಆಗಿ ರಾಮನ್ ಸ್ಟ್ರೀಟ್ ಇತ್ತು. ಅಲ್ಲಿ TNC Varahan ಅಂತ ಅಡ್ವೊಕೇಟ್ ಅವರು, MG Ramachandran ಅವ್ರ ಅಡ್ವೊಕೇಟ್. ಆ ಕಡೆ ಸೈಡ್ ಅಲ್ಲಿ ಒಬ್ರು ಗೊತ್ತಿರೋರ್ನ ಹೇಳೋರು, ನನ್ ಮಗ ಹಿಂಗೆ ಹೋಗ್ತಾನೆ ರೂಟ್ ಅಲ್ಲಿ, ಅವನ್ ಎಲ್ಲಿ ಹೋಗ್ತಾನೆ ಏನ್ ಮಾಡ್ತಾನೆ ನೋಡ್ಬಿಟ್ಟು ನಮ್ಗೆ ಫೋನ್ ಮಾಡಿ. ಇದು ಒಂದ್ ತಾಯಿಗೆ ಬೇಕಾಗಿರುವಂತ ಎಚ್ಚರಿಕೆ. ಲಯೋಲಾ ಕಾಲೇಜ್ BCom ಸೇರ್ಸಿದ್ರು ಒಂದು ವರ್ಷವರೆಗೂ ನಾನು ಇದ್ ಮಾಡಿದೆ. ಆಮೇಲೆ ಏನಾಗೋಯ್ತು, ಅಲ್ಲಿನೂ ಏನೋ ಒಂದು ಇನ್ಸಿಡೆಂಟ್ ಬಂತು, ಡ್ರಗ್ ಇನ್ಸಿಡೆಂಟ್. ಅದೇ ಈ ಮಾವಿನಕಾಯಿ ಇದೆಲ್ಲ ಮಾರೋ ಇದ್ರಲ್ಲಿ ನೆಪದಲ್ಲಿ ಸೊ ಅದನ್ನ ನೋಡಿದ್ದೇನೆ ಅಮ್ಮ. ಪೊಲೀಸರು ಹಿಡ್ಕೊಂಡು ಹೋಗ್ತಾ ಇದ್ರು. ಯಾಕೆ ಹಿಡ್ಕೊಂಡು ಹೋಗ್ತಾ ಇದ್ರು? ಡ್ರಗ್ ಪೆಡ್ಲರ್ಸ್ ಏನೋ ಅಂತೇಳಿ. ಇಮಿಡಿಯೇಟ್ ಬಿಡ್ಸೇ ಬಿಟ್ರು, ಸಾಕು ನೀನ್ ಬಾ ವ್ಯವಸಾಯ ಮಾಡು. ಅಲ್ಲಿ ವ್ಯವಸಾಯ ಮಾಡಕ್ ಹೋಗಿ ಆಮೇಲೆ ಸಿನಿಮಾ ರಂಗಕ್ಕೆ ಬಂದೆ. ಆದ್ರೆ ಆ ವ್ಯವಸಾಯನ ಮೊದಲು ನನಗೆ ತೋರಿಸ್ಕೊಟ್ಟಿರೋದ್ರಿಂದ ಇವತ್ತಿನವರೆಗೂ ನಾನು ಅದ್ರ ಮೇಲೆ ಒಂದು ಒಲವು ನನ್ಗೆ. ಆಮೇಲೆ ಅದು ಒಂದು ವಿಜ್ಞಾನ. ಸುಮ್ಮನೆ ಗಿಡ ಬೆಳೆಯಕ್ಕಾಗಲ್ಲ. ಒಂದು ಗಿಡ ನಾವು ಉಣ್ಬೇಕಾದ್ರೆ ಅದಕ್ಕೆ ಏನೇನ್ ಬೇಕು ಅನ್ನುವಂಥದ್ನ ನಮ್ಗೆ ತಲೆಲಿರ್ಬೇಕು, ರೈಟ್? ಆಮೇಲೆ ಇಷ್ಟು ಮಾಡಿನೂ ಗಿಡ ಚೆನ್ನಾಗ್ ಬರ್ತಾ ಇಲ್ಲ, ಬಾಡ್ತಾ ಇದೆ ಅಂದ್ರೆ ಬುಡಕ್ಕೆ ಗೆಜ್ಜಲು ಹೊಡೆದಿದ್ಯಾ ಅಂತ ಕೆದಕ್ ನೋಡ್ಬೇಕು, ಕರೆಕ್ಟಾ? ಆಮೇಲೆ ಎಲೆ ಗಿಲೆ ಮುರ್ಟ್ಕೊಂಡ್ಬಿಟ್ಟಿದ್ಯಾ, ಥ್ರಿಪ್ಸ್ ಅಂತ ಬರುತ್ತೆ ಅದು. ಆ ಥ್ರಿಪ್ಸ್ ಅಟ್ಯಾಕ್ ಆಗಿದ್ಯಾ, ಅದು ಕಾಯಿಲೆನೇ ಬೇರೆ, ಅದಕ್ಕೆ ಯಾವ ಔಷಧಿ ಹೊಡಿಬೇಕು, ಸರಿನಾ? ಇಷ್ಟೆಲ್ಲ ಆದ್ಮೇಲೆ ಗಿಡ ಗ್ರೋತ್ ಬರ್ಲಿಲ್ಲ, ಏನ್ ಮಾಡ್ಬೇಕು? ಮತ್ತೆ ಲೂಸ್ ಮಾಡಿ ಗೊಬ್ಬರ ಕೊಡ್ಬೇಕು. ಅದ್ರ ಪಾತಿ ಮಾಡ್ಬಿಟ್ಟು ಸುತ್ತಲೂ ಅಲ್ಲೊಂದ್ ಸ್ವಲ್ಪ ಗೊಬ್ಬರ ಹಾಕಿ ಹದವಾಗಿ ನೀರ್ ಹಾಯಿಸ್ಬೇಕು. ಇಷ್ಟಕ್ಕೂ ಪೈಪಲ್ಲಿ ಹಾಕಿ ತುಂಬಿಸ್ಬಿಡ್ತಾರೆ, ಅದ್ ಮಾಡ್ಬಾರ್ದು. ಅವಾಗ ಅದು ಕರೆಕ್ಟ್ ಆಗಿ ಅದಕ್ಕೆ ಈಗ ಹಾಕೋತದೆ ಅದು ಪಾಪ. ಹಾಗೆ ಒಂದ್ ದೊಡ್ಡ ವಿಜ್ಞಾನ ಅದು. ಭತ್ತ ಬೆಳೆಯುವಂಥದ್ದು, ಇನ್ನೆಲ್ಲ ತರಕಾರಿ ಬೆಳೆಯುವಂತ ಎಲ್ಲಾನು ತೋರಿಸ್ಕೊಟ್ರು ತಾಯಿಯವರು.
ಸರ್, ಈಗ ಅಂದ್ರೆ ತಾವು ಬಹಳ ಅದ್ಭುತವಾಗಿ ಅಮೋಘವಾಗಿ ಹೇಳುವಂತ ಒಂದು ಪ್ರಯತ್ನ ಮಾಡಿದ್ರಿ. ತಾಯಿ ಅಂದ್ರೆ ಏನ್ ನಮ್ಗೆ ಈ ತರ ಒಂದು ಕಲಿಸ್ಕೊಂಡ್ ಕೊಟ್ಟಿರೋದ್ರಿಂದಾನೇ ನಾವ್ ಹಿಂಗಾಗಿ ನಿಂತಿರೋದಕ್ ಸಾಧ್ಯ, ಅಥವಾ ಈ ತರ ಏನೇ ಒಂದ್ ಮಾಡ್ತಾ ಇರೋದಕ್ಕೂ ಸಾಧ್ಯ ಅಂತ ಅಂದ್ಬಿಟ್ಟು.